ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇಲ್ಲಿ ನೀವು ಒಂದು ಗಾಡಿ ನೋಡ್ತಾ ಇದ್ದೀರಾ, ಇದು ಒಂದು ರ್ಯಾಪ್ ಹೊರಗಡೆ ಇದೆ. ಇದು ಯಾಕೆ ರ್ಯಾಪ್ ಆಗಿದೆ ಅಂತ ನಾನು ಆಮೇಲೆ ನಿಮ್ಗೆ ಹೇಳ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು Renault Kiger twenty twenty four updated version. ಇದು ಯಾಕೆ ರ್ಯಾಪಲ್ಲಿ ಇದೆ ಅಂತ ನೋಡಿದ್ರೆ, ಇದು ಆ್ಯಕ್ಚುಲಿ ಬಂದಾಗ ಪ್ಲ್ಯಾಂಟಿಂದ ಹೊಸದಾಗಿ ಬ್ರ್ಯಾಂಡ್ ನ್ಯೂ ವೆಹಿಕಲ್ ಬಂದು ನಮ್ಗೆ ಕಳಿಸಿದ್ರು. ಬಟ್ ನಾವು ಬೇರೆ ಶೂಟಲ್ಲಿ ಇದ್ದಿದ್ದಕ್ಕೆ ಇದನ್ನ ನಾನು ಓಡ್ಸೋಕ್ಕಾಗಲಿಲ್ಲ. ಬಟ್ ಇದರ ಡಿಸೈನ್ಸ್ ನಾನೀಗ ನೋಡೋಕ್ಕಾಗಿಲ್ಲ. ಸೊ ನನ್ನ ಜೊತೆ ಎಕ್ಸೈಟೆಡ್ ಆಗಿ ನೀವು ಇದು ಅನ್ರ್ಯಾಪ್ ಮಾಡಿದ ಮೇಲೆ ನಿಮಗೆ ಯಾವ ಥರ ಡಿಸೈನ್ ಇದೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಕ್ವಿಕ್ಕಾಗಿ ಇದನ್ನ ನಾವು ಅನ್ರ್ಯಾಪ್ ಮಾಡೋಣ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು twenty twenty four updated version of Renault Kiger. So ಇದು ಒಂದು ಬ್ಲ್ಯಾಕ್ ಕಲರಲ್ಲಿ ನಮ್ಗೆ ಕೊಟ್ಟಿದ್ದಾರೆ, top of the line variant. So ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಇದರ ಒಂದು ಡಿ ಆರ್ ಎಲ್, ಇದರಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ. ಇದು ಇಂಡಿಕೇಟರ್ಸ್ ನಿಮ್ಗೆ ಇಲ್ಲೇ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಕೆಳಗಡೆ ಹೆಡ್ ಲ್ಯಾಂಪ್ ಹೌಸಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಲೋ ಬೀಮ್ ಆನ್ ಆಗಿದೆ, ಪಕ್ಕದಲ್ಲಿರೋದು ಹೈ ಬೀಮು. ಇದು ಒಂದು ಪ್ಯೂರ್ ವಿಷನ್ ಅಂತ ಒಂದು ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಗ್ರಿಲ್ಲಲ್ಲಿ ಏನಾದ್ರು ಚೇಂಜಸ್ ಇಲ್ಲ, ಎಲ್ಲ ಕ್ರೋಮ್ಸು ಪ್ಲಸ್ ಸೆಂಟ್ರಲ್ಲಿ Renault ಅವ್ರ ಲೋಗೋನ ಕೊಟ್ಟಿದ್ದಾರೆ. ಇದು ಒಂದು ಟೆಂಪ್ರರಿ ರಿಜಿಸ್ಟ್ರೇಷನ್ ವೆಹಿಕಲ್, ಅದಕ್ಕೆ ನಿಮಗೆ temporary number plate plus front ಎಂಡಲ್ಲಿ ಆ ಸ್ಕಫ್ ಪ್ಲೇಟ್ ಆಗಲಿ ಎಲ್ಲ ಯಾವುದೇ ಚೇಂಜಸ್ ಇಲ್ಲ ನಿಮಗೆ, ನೀವು ಇಲ್ಲಿ ನೋಡ್ಬೋದು. ಅದೇ ಥರ ಬಾನೆಟ್ ಮೇಲೆ ಆ ಹುಡ್ ಲೈನ್ಸ್ ಅಂಡ್ ಕ್ರೀಸಸ್ ಎಲ್ಲ ಸೇಮ್ ಇದೆ. ಟೈರ್ ಬಗ್ಗೆ ಹೇಳ್ಬೇಕಂದ್ರೆ ಮೇಯ್ನಾಗಿ ನೀವು ಇಲ್ಲಿ ನೋಡ್ತಾ ಇರೋದು ಒಂದು ಟರ್ಬೋ ವೇರಿಯಂಟ್. ಸೊ ನಿಮಗೆ Renault ಲೋಗೋ ಬಂದ್ಬಿಟ್ಟು ಸೆಂಟ್ರಲ್ಲಿ ನಿಮಗೆ ರೆಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ನಿಮಗೆ ಒಂದು ರೆಡ್ ಕಲರ್ ಕ್ಯಾಲಿಪರ್ಸಲ್ಲೂ ಇದು ಕೊಟ್ಟಿದ್ದಾರೆ. ಸೊ ಇದು ಉಂಟು ಒಂದು ಸ್ಪೋರ್ಟ್ ವೇರಿಯಂಟ್ ಅಂತಲೇ ಹೇಳ್ಬೋದು. R X I top of the line variant ಅನ್ನೋ ಬ್ಯಾಜಿಂಗ್ ಇದೆ, black dot over V M. ಆಮೇಲೆ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು, ಸೊ ಈ ರೈನ್ ವೈಸರ್ ಬಂದ್ಬಿಟ್ಟು ನಿಮಗೆ ಆಕ್ಸೆಸರೀಸ್ ನೀವು ಬೇಕಾದ್ರೆ ತೊಗೋಬೋದು. ಸೊ ಸೈಡಲ್ಲಿ ನಿಮ್ಮೊಂದು ಚಿಕ್ಕ ಸ್ಕಫ್ ಪ್ಲೇಟಲ್ಲಿ ಬಂದ್ಬಿಟ್ಟು ನಿಮ್ಗೊಂದು ಚಿಕ್ಕ ರೆಡ್ ಕಲರ್ ಟ್ರಿಮ್ ಕೊಟ್ಟಿದ್ದಾರೆ, ಇದೊಂದು ಟರ್ಬೋ ವೇರಿಯಂಟ್ ಇಂಡಿಕೇಟ್ ಮಾಡೋಕ್ಕೆ. ನೆಕ್ಸ್ಟ್ ಹಂಗೆ ನೋಡಿದ್ರೆ ಇಲ್ಲಿ ನಿಮಗೆ ರೂಫ್ ರೈಲ್ಸ್ ಕೊಟ್ಟಿದ್ದಾರೆ. ಸೊ ಅದೊಂದು brushed aluminium hook, fin shark fin antenna ಕೊಟ್ಟಿದ್ದಾರೆ. ಸ್ಪೋರ್ಟಿ ಲುಕಿಂಗ್, ತುಂಬಾ sporty looking twin lip spoiler ಅಂತಲೇ ಹೇಳ್ಬೋದು. ತುಂಬಾ ಸ್ಪೋರ್ಟಿ ಆಗಿದೆ. ಇಲ್ಲಿ ಟರ್ಬೋ ಅಂಡ್ ಎಕ್ಸ್ಟ್ರಾನಿಕ್ಸ್ ಅಂತ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಟೈಗರ್ ಅಂತ ಬ್ಯಾಡ್ಜಿಂಗು. ಒಳಗಡೆ ಬೂಟ್ ಸ್ಪೇಸಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ, ಸೇಮ್ ಬೂಟ್ ಬೂಟ್ ಸ್ಪೇಸ್ ನಿಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಒಂದು C type tail light tail line ನೋಡ್ಬೋದು. ಪ್ಲಸ್ ಕೆಳಗಡೆ ನಿಮಗೆ ಸ್ಪೋರ್ಟಿ ಲುಕಿಂಗ್ ಬಂಪರ್ ಕೊಟ್ಟಿದ್ದಾರೆ. ಸೊ ಇದೊಂದು ಫ್ರಂಟ್ ವೀಲ್ ಮಾತ್ರ ಡಿಸ್ಕ್ ಇರೋದಕ್ಕೆ ನಿಮಗೆ ಹಿಂದೆ ಬಂದ್ಬಿಟ್ಟು ನಿಮಗೆ ಯಾವುದೇ ಥರ ಒಂದು ಇಲ್ಲ. ಫ್ರಂಟಲ್ಲಿ ನಿಮಗೆ ಕ್ಯಾಲಿಪರ್ಸ್ ಕೊಟ್ಟಿದ್ದಾರೆ, ಬ್ಯಾಕಲ್ಲಿ ನಿಮಗೆ ಯಾವುದೇ ಥರ ಕ್ಯಾಲಿಪರ್ಸ್ ಅವೈಲೇಬಲ್ ಇಲ್ಲ. ಸೊ ಇದೆಲ್ಲ ಒಂದು ಎಕ್ಸ್ಟೀರಿಯರ್ ಬಗ್ಗೆ ಆದರೆ ಕ್ವಿಕ್ಕಾಗಿ ಹೊರಗಡೆ ಹೋಗಿ ಹೊರಗಡೆ ಏನೇನು ಚೇಂಜಸ್ ಇದೆ ಅಂತ ನೋಡೋಣ. ಸೊ ಇದು ನಾನು ಆಲ್ರೆಡಿ ಹೇಳಿದ ಥರ ಬ್ರ್ಯಾಂಡ್ ನ್ಯೂ, ಅದಕ್ಕೆ ಯಾವುದೋ ಕವರ್ಸ್ ಎಲ್ಲ ಯಾವುದೋ ರಿಮೂವ್ ಮಾಡಿಲ್ಲ, ಎಲ್ಲ ಸ್ಟಿಕ್ಕಿಂಗ್ಸ್ ಎಲ್ಲ ಹಂಗೆ ಇದೆ. ಸೊ ಎಲ್ಲ ಒಂದು ಪ್ರೀಮಿಯಂ ಲುಕ್ಕಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಒಂದು ಪ್ರೀಮಿಯಂ ಲುಕಿಂಗ್ ಅಪೋಲ್ಸ್ಟ್ರಿ, ಆ ಕಲರ್ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. Next same infotainment system. Infotainment ಸಿಸ್ಟಮಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ. ಇಲ್ಲಿ ನಿಮಗೆ ಒಂದು ಒಂದು ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಸೊ ನಮ್ಗೆ ಬೇಕಾಗಿರೋ ಥರ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ತುಂಬಾ ಪ್ರೀಮಿಯಂ ಲುಕಿಂಗ್ ಇಂಟೀರಿಯರ್ಸ್ ಕೊಟ್ಟಿದ್ದಾರೆ. ನಿಮಗೆ ಈ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು ಲೇಔಟು ಎಲ್ಲ ಸೇಮ್ ಇದೆ. ಬಟ್ ನಿಮಗೆ ಇದರಲ್ಲೊಂದು ಅಡಿಷ್ನಲ್ ಆಗಿ ಒಂದು ಫೀಚರ್ ಮಾತ್ರ ಆ್ಯಡ್ ಮಾಡಿದ್ದಾರೆ. ಅದು ಏನಂತ ನೋಡಿದ್ರೆ ನೀವು ಇಲ್ಲಿ ಈ ಜಾಗದಲ್ಲಿ ಬಂದ್ಬಿಟ್ಟು ನೀವು ಗಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೆ ಒಂದು ಸೀಟ್ ಬೆಲ್ಟ್ ಇಂಡಿಕೇಟರ್ ಬರುತ್ತೆ, ಅದು ಮಾತ್ರ ಒಂದು ಹೊಸದಾಗಿ ಆ್ಯಡ್ ಮಾಡಿರೋದು. ಮಿಕ್ಕಿದೆಲ್ಲ ಸೇಮ್ ಇದೆ. ಇನ್ಫೋಟೈನ್ಮೆಂಟ್ ಸಿಸ್ಟಮು ಸೇಮ್ ಇದೆ, climate, Android Auto and Apple CarPlay ಕೊಟ್ಟಿದ್ದಾರೆ, ಪ್ಲಸ್ ವೈರ್ಲೆಸ್ ಚಾರ್ಜಿಂಗ್ ಎಲ್ಲ ಸಿಮಿಲರ್ ಇದೆ. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಡ್ರೈವ್ ಮೋಡ್ ಸೆಲೆಕ್ಟ್ ಮಾಡೋದು, ಪ್ಲಸ್ ಇದು ambient lighting on off, but ಒಂದೇ ಸಿಂಗಲ್ ಕಲರ್ ಮಾತ್ರ ಕೊಟ್ಟಿದ್ದಾರೆ. ಸ್ಟೋರೇಜ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ಸ್ಟೋರೇಜ್ ಸ್ಪೇಸ್ ಇದೆ. ಸೆಂಟರ್ ಆರ್ಮ್ ರೆಸ್ಟ್ ಕೆಳಗಡೆ ಆಗಲಿ, ಇಲ್ಲ ನಿಮಗೆ ಡೋರ್ ಪಾಕೆಟ್ಸು ಮತ್ತು ಎರಡು ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ, ಡ್ಯೂಯಲ್ ಗ್ಲೋ ಬಾಕ್ಸ್. ಇದೆಲ್ಲ ನೀವು ನಾರ್ಮಲ್ ಆಗಿ ಎಕ್ಸಿಸ್ಟಿಂಗ್ ಕೈಗರ್ ನೋಡಿದ್ದೀರಾ. ಮೇಯ್ನ್ ಆಗಿರೋದು ಇಲ್ಲಿ ನೀವು ನೋಡ್ತಾರೆ ಈ I R V M. ಈ I R V M ಅಲ್ಲಿ ಏನು ಸ್ಪೆಷಲ್ ಅಂತ ನೋಡಿದ್ರೆ ನಿಮ್ಗೆ ಯಾವುದೇ ಥರ ಒಂದು ಬೇಸಿಲ್ ಇರಲ್ಲ, ಕಂಪ್ಲೀಟ್ ಆಗಿ ಒಂದು ಪ್ರೀಮಿಯಮ್ನೆಸ್ ಕೊಟ್ಟಿದೆ. ನೋಡೋಕ್ಕೆ ಅಷ್ಟು ಸಕ್ಕತ್ತಾಗಿದೆ. ಇದು ಒಂದು ಒಂದು auto dimming I R V M, ಯಾವುದೇ ಥರ ಒಂದು ಬೇಸಿಲ್ ಇಲ್ಲ. ಆ್ಯಕ್ಚುಲಿ ಇದ್ರಲ್ಲಿ ಬೇಸಿಲೇ ಇಲ್ಲ. ನೋಡಿದ್ರೆ ಗೊತ್ತಾಗುತ್ತೆ, ನಮ್ಮ ಬೆರಲ್ ರಿಫ್ಲೆಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಿಮಗೆ ಕಂಪ್ಲೀಟ್ ಒಂದು ಪ್ರೀಮಿಯಮ್ನೆಸ್ ಫೀಲ್ ಮಾಡೋ ಥರ ಒಂದು I R V ಎಮ್ಗಳು ಕೊಟ್ಟಿದ್ದಾರೆ ಆಟೋ ಡಿಮ್ಮಿಂಗ್ ಫೀಚರ್ ಜೊತೆಗೆ. ಸೊ ನೆಕ್ಸ್ಟ್ ಹಂಗೆ ನೋಡಿದ್ರೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಬಟ್ ಇದು ಕಂಪ್ಲೀಟ್ ಫ್ಲಾಟ್ ಬಾಟಮ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಅದರ ಒಂದು ಗ್ಲಿಮ್ಸ್ ಖಂಡಿತ ಇದರಲ್ಲಿದೆ. ಅಲ್ಲಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಕೊಟ್ಟಿದ್ದಾರೆ, ಪ್ಲಸ್ ಮೌಂಟೆಡ್ ಕಂಟ್ರೋಲ್ಸ್ ಆಲ್ರೆಡಿ ಹೇಳಿತರ. ಸೊ ಇದೆಲ್ಲ ಫ್ರಂಟ್ ಎಂಡ್ ಬಗ್ಗೆ ಆದರೆ ಇವಾಗ ರಿಯರಲ್ಲಿ ಹೋಗಿ ಏನೇನು ಚೇಂಜಸ್ ಇದೆ ನೋಡೋಣ. ಸೊ ನಿಮ್ಗೆ ಅಲ್ಲಲ್ಲಿ ಒಂದು ಪಿಯಾನೋ ಬ್ಲ್ಯಾಕ್ ಆಕ್ಸೆನ್ಸ್ ಕೊಟ್ಟಿದ್ದಾರೆ, ಪ್ಲಸ್ ಫುಲ್ ಒಂದು ಪ್ರೀಮಿಯಮ್ನೆಸ್ ನಾ ಆಲ್ರೆಡಿ ಹೇಳಿದ್ದಾರೆ. ಹೊಸ ಗಾಡಿ ಸೆಂಟ್ರಲ್ಲಿ ಬಂದು ನಿಮಗೆ center arm rest with cup holders, plus ನಿಮ್ಮ ಫೋನು, ಮೊಬೈಲ್ ಟ್ಯಾಬ್ ಯಾವ್ದಾದ್ರು ನೀವು ಪ್ಲೇಸ್ ಮಾಡ್ಕೋಬೋದು. ಈ ಥರ ಸೆಕೆ ಇರೋ ಕಾಲದಲ್ಲಿ ಖಂಡಿತ ಇದ್ರ ಬಗ್ಗೆ ಹೇಳಲೇಬೇಕು. ನಿಮಗೆ ಹಿಂದೆ ಬಂದ್ಬಿಟ್ಟು ರಿಯರ್ ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ, ಪ್ಲಸ್ ಒಂದು ಟೋಲ್ ಔಟ್ ಸಾಕೆಟು ಕೊಟ್ಟಿದ್ದಾರೆ, ಪ್ಲಸ್ ಆಬ್ವಿಯಸ್ಲಿ ಡೋರ್ ಪಾಕೆಟ್ಸಲ್ಲಿ ನೀವು ಬಾಟಲ್ ಹೋಲ್ಡ್ ಮಾಡೋ ಥರ ಕೊಟ್ಟಿದ್ದಾರೆ. ಸೆಂಟರಲ್ಲಿ ಇರೋ ಪ್ಯಾಸೆಂಜರ್ ಮಾತ್ರ ಹೆಡ್ರೆಸ್ಟ್ ಇಲ್ಲ, ಮಿಕ್ಕಿದ ಎರಡು ಬಂದ್ಬಿಟ್ಟು ನಿಮಗೆ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಕೊಟ್ಟಿದ್ದಾರೆ. ಸೊ ಓವರ್ ಆಲ್ ಆಗಿ ನೋಡಿದ್ರೆ ತುಂಬಾ ಒಂದು ಪ್ರೀಮಿಯಮ್ನೆಸ್ ಇರುತ್ತೆ. ಸೊ ಇದೆಲ್ಲ ಒಂದು ಕ್ವಿಕ್ ವಾಕ್ ಅರೌಂಡ್ ಈ twenty twenty four updated version of Renault Kiger ಬಗ್ಗೆ. ಸೊ ಹೋಗ್ತಾ ಹೋಗ್ತಾ ನೀವು ಬೇರೆ ವಿಡಿಯೋಗಳಲ್ಲಿ ಇದು ಓಡ್ಸೋಕೆ ಹೆಂಗಿದೆ, ಪ್ಲಸ್ ಇದು ಫೀಚರ್ಸ್ ಎಷ್ಟು ಕನ್ವೀನಿಯನ್ಸ್ ಇದೆ, ಎಷ್ಟು ಕಂಫರ್ಟ್ ಇದೆ ಓಡಿಸುವಾಗ, ಇಲ್ಲ ಹಿಂದೆ ನಾವು ಟ್ರಾ ಕುತ್ಕೊಂಡು ಟ್ರಾವೆಲ್ ಮಾಡುವಾಗ ಅಂತ ಎಲ್ಲ ನಾನು ನಿಮಗೆ ಹೇಳ್ಕೊಳ್ತೀನಿ. ಸೊ ಇವಾಗ ಈ ಹೊಸ updated twenty twenty four Renault Kiger ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನೀವು ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.